ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮಹಾಗಣಪತಿಯನ್ನು ಗುರುವನ್ನು ಸ್ಮರಣೆಯನ್ನು ಮಾಡಿಕೊಳ್ತಾ ವೀಕ್ಷಕರೇ, ನಮ್ಮ ಟಿವಿಯನ್ನು ಇವತ್ತೆಲ್ಲ ದಿವಸ ಇದೇ ಸಮಯಕ್ಕೆ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಿಮಗೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಮಾಡ್ತಕ್ಕಂಥ ಶುಭಾಶಯಗಳು. ಚಂದ್ರನ ಸಂಚಾರವನ್ನು ಗಮನಕ್ಕೆ ತೆಗೆದುಕೊಂಡು ಬೇರೆ ಗ್ರಹಗಳು ಸ್ಥಿತವಾಗಿರುವಂಥ ಸ್ಥಳಗಳು, ಅವರ ಪ್ರಭಾವ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾಗಿದೆ, ಅದರಿಂದ ಶುಭನೋ ಅಶುಭನೋ ಹೇಳ್ತಕ್ಕಂಥ ನೋಡುವಂಥ ಸಂದರ್ಭ. ಮೊದಲಿಗೆ ಮಾಡುವಂಥ ಕರ್ತವ್ಯ ಪಂಚಾಂಗ ಶ್ರವಣ. ದಿನಾಂಕ 12/8/2025 ಮಂಗಳವಾರ, ಅಂದರೆ ಶುಭವಾರ. ಮಂಗಳ ಅಂತಂದರೆ ಶುಭ ಅಂಥೇಳಿ ಕುಜನ ವಾರ ಇವತ್ತಿನ ದಿವಸ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ, ಚಾಂದ್ರಮಾಸ ಶ್ರಾವಣ, ಸೌರಮಾಸ ಕರ್ಕಾಟಕ, ಕೃಷ್ಣ ಪಕ್ಷದ ತದಿಗೆ ಮಿತಿ ಇವತ್ತು. ನಿತ್ಯ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರ, ಭದ್ರಕರಣ, ಸುಕರ್ಮನಾಮ ಯೋಗ. ಸಂಚಾರಕ್ಕೆ ರಾಹುಕಾಲ ಗುಳಿಕ ಕಾಲ ಹೇಳುವಂಥದ್ದು ಬೇಕೇ ಬೇಕು. ರಾಹುಕಾಲ ಮಧ್ಯಾಹ್ನ 3:31ರಿಂದ ಸಂಜೆ 5:05ರವರೆಗೆ. ಇನ್ನು ಗುಳಿಕ ಕಾಲ ಹೇಳುವಂಥದ್ದು ಮಧ್ಯಾಹ್ನ 12:24ರಿಂದ 1:58ವರೆಗೆ. ಈ ಸಂದರ್ಭವನ್ನು ಬಿಟ್ಟು ಬಾಕಿಯ ಕಾಲದಲ್ಲಿ ಪ್ರಯಾಣವನ್ನು ಬಳಸಬಹುದು. ಇವಿಷ್ಟು ಇವತ್ತಿಂದ ಪಂಚಾಂಗ ಶ್ರವಣ. ಇನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥ ಪ್ರಕಾರ ಮೇಷರಾಶಿಯಿಂದ ಪ್ರಾರಂಭ ಮಾಡಿ ಮೀನ ಪರ್ಯಂತರವಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಶುಭ ಫಲಗಳಾಗತ್ತೆ ಅಂತ ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ವ್ಯಯದಲ್ಲಿ ಚಂದ್ರ ಬಂದು ಕುಳಿತಿದ್ದಾನೆ ಶನಿ ಮಹಾತ್ಮನ ಜೊತೆಯಲ್ಲಿ. ಚಂದ್ರ ಮತ್ತು ಶನಿ ವಿತ್ತನಾಶ. ತೃತೀಯದಲ್ಲಿ ಗುರು ಶುಕ್ರರು ಸ್ಥಾನನಾಶ. ಚತುರ್ಥದಲ್ಲಿ ರವಿ ಮತ್ತು ಬುಧ ಮನೋಕ್ಲೇಶ. ಪಂಚಮದಲ್ಲಿ ಕೇತು ಬುದ್ಧಿನಾಶ. ಎಲ್ಲ ರೀತಿಯಾಗೂ ಸ್ವಲ್ಪ ರೀತಿಯಾಗಿ ತೊಂದರೆಯನ್ನು ಕೊಡುವಂಥದ್ದು ಉಂಟು ಇವತ್ತಿನ ದಿವಸ. ಷಷ್ಟಮದಲ್ಲಿ ಕುಜ ತಾಮ್ರಲಾಭ. ತಾಮ್ರಲಾಭ ಅಂತಂದರೆ ಎಂಥದ್ದು? ನಾವೀಗ ದೇವರ ಉಪಕರಣಗಳು, ತಾಮ್ರ ಸಂಬಂಧಪಟ್ಟಿರುವಂಥ ವ್ಯಾಪಾರಗಳನ್ನು, ಹಿತ್ತಾಳೆಗೆ ಸಂಬಂಧಪಟ್ಟಿರುವಂಥ ಲೋಹದ ವ್ಯಾಪಾರಗಳನ್ನು ಮಾಡುವಂಥವ್ರಿಗೆ, ಮತ್ತು ಭೂಮಿ ಸಂಬಂಧಪಟ್ಟು ಕುಜ ಭೂಮಿಕಾರಕ ಅಲ್ವಾ, ಶುಭ ಸ್ಥಾನದಲ್ಲಿದ್ದುಕೊಳ್ಳಿ ಭ್ರಾತೃಕಾರಕನು, ಅಣ್ಣ ತಮ್ಮಂದಿರಲ್ಲಿ, ಸಹೋದರತ್ರದಲ್ಲಿ, ಸಹೋದರಿಯರಲ್ಲಿ ಸಂತೋಷದ ವಾತಾವರಣ. ವ್ಯಾಪಾರ ವಹಿವಾಟುಗಳಲ್ಲೂ ಭೂಮಿಯ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು ಲ್ಯಾಂಡ್ಲಿಂಗ್ಸನ್ನು ಮಾಡುವಂಥವ್ರಿಗೆ ಸ್ವಲ್ಪ ರೀತಿಯಾಗಿ ಧನ ಲಾಭ ಆಗುವಂಥ ಇವತ್ತು ಆಕಸ್ಮಿಕವಾಗಿರುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗಿದೆ ಷಷ್ಟಮ ಕುಜನಿಂದಾಗಿ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿದರೆ ಬರುವಂತೆಲ್ಲ ಕಷ್ಟ ಕಾರ್ಪಣ್ಯಗಳು ನಮಗೆ ನೂರಾಗುತ್ತೆ ಅಂತ ಹೇಳ್ತಾ ಎರಡನೇ ರಾಶಿ ವೃಷಭ ರಾಶಿ.
ವೃಷಭ ರಾಶಿಗೆ ಸಂಪತ್ಕಾರಕನು, ಲಗ್ನಾಧಿಪತಿಯು, ಏಕಾದಶಾಧಿಪತಿಯು, ಹೌದಾ? ಇವೆಲ್ಲ ಶುಭ ಸ್ಥಾನದಲ್ಲಿ ಸ್ಥಿತವಾಗಿರುವಂಥದ್ದು. ಧನಲಾಭ ಸಾಧ್ಯತೆ ಉಂಟು. ದ್ವಿತೀಯ ಗುರು ಶುಕ್ರ ವಿಪುಲವಾದಂಥ ಧನವನ್ನು ಕೊಡ್ತಾರೆ. ಚತುರ್ಥ ಕೇತು ಹಣವನ್ನು ಸಂಪಾದನೆ ಬಂತು ಅಂಥೇಳಿ ಯಾವ ಮಾರ್ಗದಿಂದ ಮಾಡ್ತೀರೋ ಅಂತ ನೋಡ್ಕೊಳ್ಬೇಕು. ಹಣ ಬರುತ್ತೆ ಅಂತ ಮಾಡಿ ಒಳ್ಳೆಯ ಮಾರ್ಗದಿಂದ ಬಂದರೆ ಖುಷಿ, ಅನ್ಯ ಮಾರ್ಗದಿಂದ ವಾಮ ಮಾರ್ಗದಿಂದ ಹಣ ಬಂದರೆ ಮನೋಭಯವನ್ನು ಕೊಡುವಂಥದ್ದುಂಟು. ಅಲ್ಲಿ ಚತುರ್ಥದಲ್ಲಿರುವಂಥವನು ಪ್ರಮುಖವಾಗಿ ಏನು ಅಂತ ಕೇಳಿದ್ರೆ ವಿಪುಲವಾದಂಥ ಧನಪ್ರಾಪ್ತಿ ಮಾಡೋ ಚತುರ್ಥ ಕೇತು ಮಾನಹಾನಿಯನ್ನು ಮಾಡ್ತಾನೆ. ಸಪ್ತಮ ಮಾಂದ್ಯ ದೃಷ್ಟಿ ಉಂಟು, ರಾಜಭಯ, ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಬರುವಂಥದ್ದುಂಟು. ಪ್ರಮುಖವಾಗಿ ಇವೆಲ್ಲವನ್ನು ಸ್ವಲ್ಪ ನೋಡಿಕೊಂಡು ನೋಡಿ ನಡೆ, ಅದನ್ನು ಮಾಡಿ ನೋಡಿಕೊಂಡು ಮುಂದಿನ ಒಂದು ಹೆಜ್ಜೆ ನೀಡುವಂಥದ್ದನ್ನು ಇವತ್ತಿನ ಸದಾ ಜಾಗೃತ ಜಾಗೃತ. ಇದನ್ನು ವೃಷಭ ರಾಶಿಯವರು ಮಾಡಿಕೊಂಡು ದುರ್ಗಾ ದುರ್ಗತಿ ನಾಶಿನಿ ದುರ್ಗೆ ಆರಾಧನೆಯಿಂದಾಗಿ ಬರುವಂಥ ತೊಂದರೆಗಳು ನಿವಾರಣೆ ಆಗತ್ತೆ. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಶುಕ್ರರು, ವ್ಯಯಾಧಿಪತಿಯು ಕರ್ಮಾಧಿಪತಿಯು ಜನ್ಮಸ್ಥಾನದಲ್ಲಿ ಸ್ಥಿತವಾಗಿದ್ದಾರೆ. ರೋಗಪೀಡೆ, ಮನೋದುಃಖ, ಕರ್ಮಭಾವದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪುರುಷಂ ಸೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿದ್ದಾರೆ. ಕರ್ಮಭಾವದಲ್ಲಿ ಚಂದ್ರನ ಜೊತೆಯಲ್ಲಿ ಶನಿ ಮಹಾತ್ಮನ ಸಂಚಾರ, ಮನೋಕಾರಕನಾಗಿಯೂ ದ್ವಿತೀಯಾಧಿಪತಿಯೂ ಆಗಿರುವಂಥ ಚಂದ್ರನು ಆ ಒಂದು ಕರ್ಮಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಕಾರಣದಿಂದಾಗಿ ಇಷ್ಟ ಸಿದ್ಧಿ ಇದ್ದರೂ ಕಲಹಗಳು, ಕಿರಿಕಿರಿಗಳು ಏನೋ ಇದ್ದರೂ ತೃಪ್ತಿ ಇಲ್ಲ ಅನ್ನುವಂಥದ್ದು. ಚತುರ್ಥ ಕುಜ ಆಳ್ತಕ್ಕಂಥವನು ಮನೋಕ್ಲೇಶ, ಮನಸ್ಸಿನೊಳಗೆಯೇ ನಿಮಗೆ ತೊಂದರೆಗಳನ್ನು ಕೊಡುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಬರುವಂಥದ್ದಿದೆ. ಶ್ರೀಮನ್ನಾರಾಯಣನ ವಿಷ್ಣುವಿನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡರೆ ಬರುವಂಥ ಕಷ್ಟಗಳಿಂದ ದೂರವಾಗ್ತೀರ, ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ರಾಶಿಯಾಧಿಪತ್ಯದ ಕರ್ಕಾಟಕ ರಾಶಿ. ಜನ್ಮರಾಶಿ ಸ್ಥಿತವಾದಂಥ ವ್ಯಯಾಧಿಪತಿಯಾದಂಥ ಬುಧ, ಧನಾಧಿಪತಿಯಾದಂಥ ರವಿ. ನೋಡಿ, ವಿತ್ತನಾಶ, ಉಷ್ಣಭಯ, ಆಯಾಸ. ಜನ್ಮರಾಶಿಯಲ್ಲಿ ರವಿ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಆಯಾಸಗಳು, ದೇಹದಲ್ಲಿ ಉಷ್ಣ ಜ್ವರ ಭಯಗಳು ಬರುವಂಥ ಸಾಧ್ಯತೆಗಳು ಇದೆ. ದ್ವಿತೀಯದಲ್ಲಿ ಕೇತು ಕಲಹವನ್ನು ಕೊಡ್ತಾನೆ. ಪಂಚಮದಲ್ಲಿ ಮಾಂದಿ ನೋಡಿ ಬುದ್ಧಿನಾಶವನ್ನು ಮಾಡ್ತಾನೆ, ಪೂರ್ವಪುಣ್ಯವನ್ನು ಹಾಳು ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಅಷ್ಟಮದಲ್ಲಿ ರಾಹು ರೋಗಪೀಡೆ, ಆಯುಷ್ಯ ವ್ರಣ ಸಂಬಂಧಪಟ್ಟಿರ್ತಕ್ಕಂಥ ಬಾಧೆಗಳನ್ನು, ವಿಷಬಾಧೆಗಳನ್ನು ಕೊಡುವಂಥ ಸಾಧ್ಯತೆಗಳುಂಟು. ನವಮದಲ್ಲಿ ಚಂದ್ರ ಮತ್ತು ಶನಿ ಅವರೂ ಸಹಿತವಾಗಿ ಸಂತಾಪವನ್ನು, ರೋಗಬಾಧೆಯನ್ನು ಕೊಡುವಂಥ ಸಾಧ್ಯತೆಗಳಿರುವಂಥ ಕಾರಣದಿಂದಾಗಿ ಜಗನ್ಮಾತೃಕೆ ಆದಂಥ ಮಹಾಕಾಳಿಯ ಆರಾಧನೆ, ಪಾರ್ವತಿ ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಇವತ್ತಿನ ದಿವಸ ಮರಬೇಡಿ. ಕರ್ಕಾಟಕ ರಾಶಿಯವರು ಶುಭವಾಗತ್ತೆ. ಮುಂದಿನ ರಾಶಿ ರವಿಯ ರಾಶಿಯಾಧಿಪತ್ಯದ ಸಿಂಹರಾಶಿ.
ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹುದೃಷ್ಟಿ, ಮನೋಭಯ, ರಾಜಪೀಡೆ, ಅಷ್ಟಮ ಸ್ಥಾನದಲ್ಲಿ ಚಂದ್ರನೊಟ್ಟಿಗೆ ಶನಿ ಮಹಾತ್ಮ, ವಾತಪೀಡೆಗಳ ಜೊತೆಗಳಲ್ಲಿ ಮನಸ್ಸಿಗೂ ಗೊಂದಲ ಬರುವಂಥದ್ದು, ಅನಿಷ್ಟ. ದ್ವಿತೀಯದಲ್ಲಿ ಕುಜ, ವಿತ್ತನಾಶ, ಹಣಕಾಸಿನ ವಿಚಾರದಲ್ಲಿ ವ್ಯರ್ಥ ಖರ್ಚಾಗುವಂಥದ್ದು. ಏಕಾಶದಲ್ಲಿ ಗುರು ಶುಕ್ರರಿದ್ದಾರೆ ಇರುವಂಥ ಕಾರಣದಿಂದ ಧನಲಾಭ ಆಗುತ್ತೆ, ಸದ್ವಿನಿಯೋಗ ಬೇಕಷ್ಟೇ. ಒಳ್ಳೆಯ ಕಡೆಯಿಂದ ಹಣ ಬಂದರೂ ಅದನ್ನು ನಾವು ಇಟ್ಕೊಳ್ಬೇಕಲ್ಲ. ದುಡಿದನ್ನು ನಾವು ಪಡೆದದ್ದನ್ನು ಅದನ್ನು ಉಳಿಕೆ ಮಾಡಿ, ಗಳಿಕೆ ಮಾಡಿದ್ದನ್ನು ಉಳಿಕೆ ಮಾಡುವಂಥದ್ದು ಸ್ವಲ್ಪ ಕಷ್ಟ ಹೇಳ್ತಕ್ಕಂಥದ್ದುಂಟು. ಆದರೂ ಜಾಗ್ರತೆ ಬೇಕು. ಸಿಂಹರಾಶಿಯವರು ಗಣಪತಿಯ ಆರಾಧನೆ ಇವತ್ತಿನ ದಿವಸ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜ ಸ್ವಲ್ಪ ರೀತಿಯ ಧೈರ್ಯವನ್ನು ಕೊಡ್ತಾನೆ. ದ್ವಿತೀಯಾಧಿಪತಿಯೂ ಹೌದು, ಅಷ್ಟಮಾಧಿಪತಿಯೂ ಹೌದು ನಿಮಗೆ ಅಲ್ವಾ. ಉಷ್ಣಭೀತಿಯನ್ನು ಕೊಡುವಂಥದ್ದು. ಸಪ್ತಮದಲ್ಲಿ ಶನಿಯ ದೃಷ್ಟಿ ಉಂಟು, ಚಂದ್ರನ ದೃಷ್ಟಿಯೂ ಇದೆ ಇಲ್ಲಿ. ಮನೋಭೋಗ ಇದ್ದರೂ ರಾಜಭಯ ಸ್ವಲ್ಪ ರೀತಿಯಾಗಿ ಧೈರ್ಯಕಾರಕ ಕುಜ ಇರುವಂಥ ಕಾರಣಕ್ಕಾಗಿ ಇಲ್ಲಿ ರಾಜಭಯ ಮನಸ್ಸಿಗೆ ಬಂದೇ ಬರುವಂಥ ಸಾಧ್ಯತೆಗಳಿರುತ್ತೆ ಮೇಲಾಧಿಕಾರಿಗಳಿಂದಾಗಿ. ಕರ್ಮದಲ್ಲಿ ಗುರು ಶುಕ್ರರು, ಧನನಾಶ, ಕಲಹ, ವ್ಯಯಭಾವದಲ್ಲಿ ಕೇತು ಇರುವ ಕಾರಣ ಸದಾ ಜಾಗೃತ ಜಾಗೃತ. ಎಲ್ಲ ಕಾಲದಲ್ಲೂ ಎರಡೇ ಕಣ್ಣು ಹೊರಗಡೆ ಇತ್ತು, ಎದುರಿಂದ ಎರಡು ಕಣ್ಣಿದ್ರು ಹಿಂದೆ ಒಂದು ಕಣ್ಣನ್ನು ಇಟ್ಟು ನೋಡಬೇಕು, ವ್ಯವಹಾರ ಮಾಡಬೇಕು. ನಿಮ್ಮ ನೆರಳನ್ನೇ ನೋಡಿ ಇವತ್ತಿನ ದಿವಸ ಮಾಡುವಂಥದ್ದನ್ನು ಕನ್ಯಾ ರಾಶಿಯವರು ಮಾಡಿ ಲಕ್ಷ್ಮೀ ನರಸಿಂಹದೇವರ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ದ್ವಿತೀಯ ಸ್ಥಾನದಲ್ಲಿ ಮಾಂದಿ, ಹಣಕಾಸಿನ ಸ್ಥಾನದಲ್ಲಿ ಮಾಂದಿ. ಎಷ್ಟೇ ಸಂಪಾದನೆ ಮಾಡಿದರೆ ಕಣ್ಣಿಗೆ ಕಾಣ್ತಾ ಇಲ್ಲ, ಖರ್ಚೇನಾಗಿದೆ ಸಾಯಂಕಾಲದ ಹೊತ್ತಿಗೆ ಜೋಬಿನಲ್ಲಿ ಕಾಸಿಲ್ಲ. ಬೆಳಗ್ಗೆ ಎಷ್ಟೋ ಸಾವಿರ ಇತ್ತು, ಇವತ್ತು ಹಣ ಇಲ್ಲ, ಅಪವ್ಯಯಗಳಾಗುವಂಥದ್ದುಂಟು. ಅದೇ ರೀತಿಯಾಗಿ ಜನದ್ವೇಷಗಳು ಬರುವಂಥದ್ದಿದೆ. ಪಂಚಮದಲ್ಲಿ ರಾಹು ಇದ್ದಿದ್ದಕ್ಕೆ ಹೋಗಿದ್ದನ್ನು ನೆನೆಸಿಕೊಂಡು ಬುದ್ಧಿನಾಶಗಳಾಗುವಂಥದ್ದು. ಭಾಗ್ಯದಲ್ಲಿ ಗುರು ಶುಕ್ರ ಇರುವ ಕಾರಣ ಪೂರ್ವ ಪುಣ್ಯ ಪ್ರಾಪ್ತಿ, ದೇವತಾರಾಧನೆ ಮಾಡಿಕೊಳ್ಳಿಬಿಡಿ. ಸ್ವಲ್ಪ ರೀತಿಯಾಗಿ ಮೆಡಿಟೇಷನ್ ಹೇಳ್ತಕ್ಕಂಥ ಇವತ್ತು ಬೇಕು. ದೇವರ ಆರಾಧನೆ ಇವತ್ತು ಮಾಡಿಕೊಂಡ್ರೆ ಮನಸ್ಸಿಗೆ ಬರುವಂಥ ಗೊಂದಲಗಳಿಂದ ಹೊರಗೆ ಬರುವಂಥದ್ದಿದೆ. ಭದ್ರಕಾಳಿಯ ಆರಾಧನೆಯನ್ನು, ಪಾರ್ವತಿ ದೇವಿಯ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳುವಂಥದ್ದನ್ನು ತುಲಾರಾಶಿಯವರು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಜನ್ಮದಲ್ಲಿ ಮಾಂದಿ, ರೋಗಿ ಕ್ಷತಾಂಗು ಗುಳಿಕೆ ತನುಸ್ತೆ ಅಲ್ವಾ. ಚತುರ್ಥದಲ್ಲಿ ರಾಹು ನುಡಿ, ಕೇಂದ್ರ ಭಾವದಲ್ಲಿ ಕುಂಭರಾಶಿಯಲ್ಲಿ ಎದುರಿಗಿಂದ ಒಳ್ಳೆಯ ರೀತಿಯಾಗಿ ಕುಂಭ ಹಾಕೊಂಡ್ರು ಕೈ ಒಳಗೆ ಹಾಕಿದ ಕೂಡಲೇ ಪೊಳ್ಳು, ಮಾನಹಾನಿ ಮಾಡ್ತಾನೆ. ನಿಮ್ಮಿಂದ ಬೇಡದ ಮಾತನ್ನಾಡಿಸಿ ಜನರಲ್ಲಿ ಮರ್ಯಾದೆಯನ್ನು ತೆಗೆಸ್ತಕ್ಕಂಥದ್ದುಂಟು. ಪ್ರಮುಖವಾಗಿ ಬುದ್ಧಿನಾಶವನ್ನು ಕೊಡುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳು ನಿಮಗೆ ವೃಶ್ಚಿಕ ರಾಶಿಯವರಿಗಿದೆ ಅಲ್ವಾ. ಚತುರ್ಥದಿಂದ ಮಾನಹಾನಿ. ಪಂಚಮದಲ್ಲಿ ಶನಿ, ಕಷ್ಟಪ್ರದ ಆಳುವಂಥದ್ದು ಹೇಳಿದರೆ ಮನೋಶೋಕ, ಮಾಡಿರುವಂಥ ತಪ್ಪನ್ನು ನೆನೆಕೊಂಡು ನೀವೇ ಕೊಡುವಂಥ ಸಾಧ್ಯತೆಗಳಿದೆ. ಅಷ್ಟಮದಲ್ಲೂ ಸ್ಥಿತವಾಗಿ ರೋಗಸ್ಥಾನ, ರಂಧ್ರಸ್ಥಾನ, ಆಯುಷ್ಯ ಸ್ಥಾನದಲ್ಲಿ ಗುರು ಶುಕ್ರರ ಒಂದು ಸಂಚಾರ ಆಳುವಂಥದ್ದುಂಟು. ರೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳಿದೆ. ಶುಕ್ರ ಅಂತಂದರೆ ಶುಗರಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದಿದೆ. ಚೆಕಪ್ಪನ್ನು ಮಾಡಿಸ್ಕೊಂಡು ಬಿಡಿ. ಇವತ್ತಿನ ದಿವಸ ಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯನ ಆರಾಧನೆ, ಈಶ್ವರ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಧನುರ್ರಾಶಿ.
ರಾಶ್ಯಾಧಿಪತಿ ಗುರು ಮಹಾತ್ಮ ಶುಕ್ರನೊಟ್ಟಿಗೆ ಸಪ್ತಮದಲ್ಲಿ ಸ್ಥಿತವಾಗಿರುವಂಥದ್ದು. ಚತುರ್ಥ ಭಾವದಲ್ಲಿ ಚಂದ್ರ ಶನಿಯ ಸಂಚಾರ ಅನ್ನುವಂಥದ್ದು. ಕೇಂದ್ರ ಸ್ಥಾನದಲ್ಲಿ ಗುರುವಿನ ಮನೆ ಮೀನರಾಶಿಯಲ್ಲಿ ಅಲ್ವಾ. ಮನೋಭಯ ಸುಖ ಹಾನಿ. ವ್ಯಯದಲ್ಲಿ ಮಾಂದಿ ಬೇರೆ, ಉದ್ಯೋಗದಲ್ಲಿ ಜಾಗ್ರತೆ ಬೇಕು. ನೀವು ಮಾಡುವಂಥ ಕೆಲಸವನ್ನು ಬೇರೆ ಯಾರೋ ಮಾಡಿ ನಿಮ್ಮ ಕೆಲಸಕ್ಕೆ ಕತ್ತರಿ ಹಾಕುವಂಥ ಸಾಧ್ಯತೆಗಳಿರುತ್ತೆ. ಅಷ್ಟಮದಲ್ಲಿ ಪ್ರಮುಖವಾಗಿ ರವಿ ಬುಧನ ಸಂಚಾರ ಅನ್ನುವಂಥದ್ದು, ರೋಗಪ್ರಾಪ್ತಿ, ಶಾರೀರಿಕವಾಗಿ ಮಾನಸಿಕವಾಗಿ ರೋಗಪ್ರಾಪ್ತಿಗಳು. ಸಪ್ತಮದಲ್ಲಿ ಗುರು ಶುಕ್ರರ ದೃಷ್ಟಿ ಹೇಳ್ತಕ್ಕಂಥದ್ದುಂಟು. ಸಂಸಾರ ಪ್ರೀತಿ ಇರುತ್ತೆ. ದತ್ತಾತ್ರೇಯ ಆರಾಧನೆ ಮಾಡಿಕೊಳ್ಳಿ. ಗುರುವಿನ ಗುರುಮಾನಗತ ದೊರೆಯದಣ್ಣ ಮುಕುತಿ ಹೇಳುವಂಥದ್ದು ಹೇಳಿದರೆ ದೇವರ ಒಂದು ಗುರುವಿನ ಅನುಗ್ರಹ ಹೇಳುವಂಥದ್ದಿದ್ದರೆ ಬರುವಂಥ ಎಲ್ಲ ಕಷ್ಟಗಳಿಂದ ಧನುರಾಶಿಯವರು ಹೊರಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ದತ್ತಾತ್ರೇಯರ ಆರಾಧನೆಯಿಂದಾಗಿ ಶುಭವಾಗತ್ತೆ. ಮುಂದಿನ ರಾಶಿ ಶನಿಯ ರಾಶಿಯಾಧಿಪತ್ಯದ ಮಕರ ರಾಶಿ. ಎರಡನೇ ಮನೆಯಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ದ್ವಿತೀಯ ಸ್ಥಾನದಲ್ಲಿ ರಾಹು ವಿತ್ತನಾಶ. ಸ್ವಲ್ಪ ರೀತಿಯ ಕೆಟ್ಟ ಮಾತು ನಾಲಿಗೆಯಿಂದ ಕೆಟ್ಟದ್ದು ಬರ್ಬೋದು. ನಿಮಗೇನೋ ಕೋಪ ಬಂತು ಮಾತಾಡಿಬಿಡ್ತೀರಾ, ಅದಕ್ಕೆ ಎರಡು ಪಟ್ಟು ಕೇಳುವಂಥ ಸಾಧ್ಯತೆ ಇರುತ್ತೆ. ಮಾತಿನ ಜಾಗ್ರತೆ. ತೃತೀಯದಲ್ಲಿ ಚಂದ್ರ ಶನಿ ಇರುವಂಥ ಕಾರಣಕ್ಕಾಗಿ ಕಾರ್ಯದಲ್ಲಿ ಜಯ ಧನ ಲಾಭ ಆಗುವಂಥದ್ದಿರುತ್ತೆ. ಆದರೂ ಹಿಗ್ಗಬೇಡಿ, ಅಹಂಕಾರ ಹೇಳುವಂಥದ್ದು ಮಾಡಿಕೊಳ್ಳಬಾರ್ದು ಇವತ್ತಿನ ದಿವಸ. ಆದರೆ ಷಷ್ಟಮದಲ್ಲಿ ಗುರು ಶುಕ್ರ ಸಂಚಾರ, ಶತ್ರುಪೀಡೆ, ನಿಮ್ಮ ಮಾತಿನಿಂದಾಗೇ ನೋವನ್ನು ಅನುಭವಿಸಿ ಶತ್ರುಗಳು ಉದ್ಭವ ಆಗುವಂಥ ಸಾಧ್ಯತೆಗಳಿದೆ. ಶತ್ರು ಪೀಡೆಗಳು ಬರುವಂಥದ್ದು, ಲಕ್ಷ್ಮೀ ನರಸಿಂಹನ ಆರಾಧನೆ ಹೇಳುವಂಥದ್ದು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಬೇಕು. ಅದನ್ನು ಮಾಡಿಕೊಳ್ಳಿ ಬಿಡಿ, ಶುಭವಾಗಲಿ. ಮುಂದಿನ ರಾಶಿಯು ಶನಿಯ ರಾಶಿಯಾಧಿಪತ್ವದ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮದಲ್ಲಿ ಶನಿ, ರಕ್ತ ಕೆಡುವಂಥದ್ದು ಸಾಧ್ಯತೆಗಳಿರುತ್ತೆ, ಕೆಟ್ಟ ಮಾತು ಬರುವಂಥದ್ದಿರುತ್ತೆ, ವಿಷಭಯಗಳು, ಫುಡ್ ಪಾಯ್ಸನ್ ಇವೆಲ್ಲ ಆಗುವಂಥದ್ದು. ಸಪ್ತಮದಲ್ಲಿ ಕೇತುವಿನ ದೃಷ್ಟಿ ಬೇರೆ ಇದೆ. ಹಣ ಆಗ್ತಕ್ಕಂಥದ್ದು ಯಾರಿಗೂ ಖರ್ಚಾಗುವಂಥದ್ದು. ವೈದ್ಯನ ಸ್ಥಾನದಲ್ಲಿದ್ದಾನೆ ಅಲ್ಲಿ ಪ್ರಮುಖ ಅಲ್ವಾ. ದ್ವಿತೀಯ ಸ್ಥಾನ ಹೇಳ್ತಕ್ಕಂಥದ್ರಲ್ಲಿ ಅದು ಗುರುವಿನ ಮನೆ ಹೇಳುವಂಥದ್ದು. ಭವರೋಗ ವೈದ್ಯನೇ ಆ ಒಂದು ತ್ರಿಮೂರ್ತಿ ರೂಪನಾದಂಥವನು. ದ್ವಿತೀಯ ಸ್ಥಾನದಲ್ಲಿ ಶನಿ ಮಹಾತ್ಮ ಇರುವಂತಹ ಕಾರಣದಿಂದ ಏನಾಗುತ್ತೆ ಅವರಿಗೆ ಸ್ವಲ್ಪ ರೀತಿಯಾಗಿ ವಿತ್ತನಾಶ ಹೇಳುವಂಥದ್ದಿದೆ, ರಾಜಪೀಡೆ ಹೇಳ್ತಕ್ಕಂಥದ್ದುಂಟು, ವಿಷಭಯ ಹೇಳುವಂಥದ್ದಿದೆ. ದ್ವಿತೀಯದಲ್ಲೇ ಚಂದ್ರ ಮತ್ತು ಶನಿಯಿಂದ ದ್ರವ್ಯನಾಶ, ಧನನಾಶಗಳು. ಪಂಚಮದಲ್ಲಿ ಗುರು ಶುಕ್ರ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಕುಟುಂಬದಿಂದ, ಸಂತಾನಗಳಿಂದಾಗಿ, ಮಕ್ಕಳಿಂದಾಗಿ ಒಳ್ಳೆಯದಾಗಬಹುದು. ಸ್ವಲ್ಪ ರೀತಿಯಾಗಿ ನಾಗನ ಆರಾಧನೆಯನ್ನು ಮಾಡಿಕೊಳ್ಳಿ ಬಿಡಿ. ಇವತ್ತಿನ ದಿವಸ ನಾಗನ ಸ್ಥಿರವಾಗಿ ನಮಗೆ ಮನಸ್ಸನ್ನು ಕೊಡಲಿ, ನರನಾಡಿಗಳಿಗೆ ಸಂಬಂಧಪಟ್ಟಿರುವಂಥ ಆರೋಗ್ಯವನ್ನು ನೀಡಲಿ ಅಂಥೇಳಿ ನಾಗನ ಆರಾಧನೆಯನ್ನು, ತಂಬಿಲವನ್ನು, ಪಂಚಾಮೃತ ಅಭಿಷೇಕವನ್ನು, ಬೊಂಡವನ್ನು, ಹಾಲನ್ನು ನಾಗನಿಗೆ ಸಮರ್ಪಣೆ ಮಾಡುವಂಥದ್ದು ಇವತ್ತಿನ ದಿವಸ ಮಾಡಿ ಶುಭವಾಗಲಿ. ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ.
ಜನ್ಮರಾಶಿ ಸ್ಥಿತೇ ಸೌರಿ ಸುಖನಾಶಂ ಕರಿಷ್ಯತಿ. ಜನ್ಮರಾಶಿಯಲ್ಲಿ ಜನ್ಮಶನಿ, ಜೊತೆಯಲ್ಲಿ ಚಂದ್ರ, ಸಪ್ತಮದಲ್ಲಿ ಕುಜನ ದೃಷ್ಟಿ, ಉಷ್ಣ ಭಯ, ಕೆಟ್ಟ ಮಾತು, ದೇಹದಲ್ಲಿ ಪೀಡೆ, ಹೊಟ್ಟೆ ಉರಿ ಇವೆಲ್ಲ ಬರುವಂಥ ಸಾಧ್ಯತೆ, ಕಳತ್ರ ಪೀಡೆ. ಚತುರ್ಥದಲ್ಲಿ ಗುರು ಶುಕ್ರರು, ಬಂಧುಕ್ಲೇಶ ನೋಡಿ, ವ್ಯಯಭಾವದಲ್ಲಿ ರಾಹು, ಶತ್ರುಭೀತಿ. ಹಿಂದಿನಿಂದ ನಮಗೆ ಯಾರಿದ್ದಾರೆ ಹೇಳುವಂಥದ್ದೇ ಕಾಣಲಿಕ್ಕಿಲ್ಲ, ಆದರೂ ಶತ್ರುಗಳು ಹುಟ್ಟಿರ್ತಾರೆ ನಮ್ಮನ್ನು ಹಾಳು ಮಾಡಲಿಕ್ಕೆ, ನಮ್ಮನ್ನು ಮೆಟ್ಟಲಿಕ್ಕೆ, ನಮ್ಮನ್ನು ತುಳಿಯಲಿಕ್ಕೆ. ನಮ್ಮ ಕೆಲಸಗಾರರಾಗಿರಲಿ, ನಮ್ಮ ಪಕ್ಕದಲ್ಲಿರುವಂಥ ವ್ಯಕ್ತಿಗಳೇ ನಮಗೆ ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳು ಮೀನರಾಶಿಯವರಿಗಿದೆ. ಅದಕ್ಕೋಸ್ಕರವೇ ಜಾಗೃತವಾಗಿರುವಂಥ ಜೊತೆಯಲ್ಲಿ ಈಶ್ವರನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಳ್ಳುವಂಥದ್ದನ್ನು ಮರಿಬೇಡಿ. ಸಾಯಂಕಾಲದ ಹೊತ್ತಿಗೆ ನಿರಾಳವಾಗಿ ಮನಸ್ಸನ್ನು ಸ್ಥಿರವಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇವಿಷ್ಟು ಇವತ್ತಿನ ನಿತ್ಯ ಭವಿಷ್ಯದ ಶುಭ ಶುಭ ಫಲಗಳು. ಯಾರ್ಯಾರಿಗೆ ಶುಭ ಇದೆ, ಯಾರ್ಯಾರಿಗೆ ಅಶುಭವಾಗಿದೆ ಹೇಳುವಂಥದ್ದಕ್ಕೆ ನಾವು ನಮ್ಮಲ್ಲಿ ಹೇಳುವಂಥದ್ದಲ್ಲ, ಪ್ರಸಂಗ ಒಂದು ಜ್ಯೋತಿಷ್ಯಕರ್ತರು ಹೇಳುವಂಥ ಪ್ರಕಾರವಾಗಿ ತಿಳಿಸುವಂಥ ಸಣ್ಣ ಪ್ರಯತ್ನ. ಅದಕ್ಕೆ ಪರಿಹಾರಾರ್ಥವಿರುವಂಥ ಎಲ್ಲ ಶಕ್ತಿಗಳು ನಮಗೆ ನಿವಾರಣೆಯನ್ನು ಮಾಡಿಕೊಟ್ಟು ನಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ ಬಂದಿದ್ದೇವೆ. ನಾಳೆಯ ದಿವಸವೂ ಇದೇ ಸಂದರ್ಭಕ್ಕೆ ಪುನಃ ಭೇಟಿಯಾಗೋಣ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.